ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ we are K ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಮ್ಯಾಗಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಬೆಳಗಿನ ತಿಂಡಿಗೂ ಸರಿ, ಸಾಯಂಕಾಲದ ಲಘು ಉಪಹಾರಕ್ಕೂ ಸರಿಯಾಗಿರುವ ಮ್ಯಾಗಿ ಮಾಡ್ಕೊಳ್ಳೋದು ಬಹಳ ಸುಲಭ. ಕೇವಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದೊಳಗೆ ಇದನ್ನು ಮಾಡ್ಕೋಬೋದು. ಸ್ವಲ್ಪ ತರಕಾರಿ ಹಾಕಿದರೆ ಒದಗುತ್ತೆ ಮ್ಯಾಗಿ.
ನೋಡಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಆಲೂಗಡ್ಡೆ, ಒಂದು ನಾಲ್ಕು ಬೀನ್ಸು, ಒಂದೇ ಒಂದು ಹಸಿಮೆಣಸು ಫ್ಲೇವರ್ಗೆ, ಒಂದು ಎರಡು ಹೂವು ಕಾಲಿಫ್ಲವರ್ ಇಟ್ಕೊಂಡಿದ್ದೀನಿ, ಒಂದು ಕ್ಯಾರೆಟ್ ಇಟ್ಕೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್. ಇದರಲ್ಲಿ ಕಾಲು ಭಾಗ ಮಾತ್ರ ಹಚ್ಕೊತಾ ಇದ್ದೀನಿ ನಾನು.
ಈಗ ಒಂದೊಂದೇ ತರಕಾರಿ ಹಚ್ಕೊಂಡ್ಬಿಡೋಣ. ಇದು ಟೊಮೆಟೊ ಬಂದು ಆಪ್ಷನ್, ನಿಮ್ಗೆ ಬೇಕಾದ್ರೆ ಹಾಕ್ಕೋಬೋದು ಮ್ಯಾಗಿಗೆ, ಇಲ್ಲಾಂದರೆ ಬಿಡ್ಬೋದು.
ನೋಡಿ, ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈರುಳ್ಳಿ ಒಂದು ತಗೊಂಡಿದ್ದೀನಿ, ಒಂದು ದೊಡ್ಡ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ ಒಂದು ಅರ್ಧ ಕ್ಯಾರೆಟ್ ಹಚ್ಚಿಟ್ಕೊಂಡಿದ್ದೀನಿ. ಬೀನ್ಸು ಒಂದು ಐದು ಬೀನ್ಸು ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹಸಿಮೆಣಸು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಬಟಾಣಿ ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಆಲೂಗಡ್ಡೆ ಒಂದು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು. ದೊಡ್ಡ ಸೈಜು ದೊಣ್ಣ ಮೆಣಸಿನ್ಕಾಯಲ್ಲಿ ಒಂದು ಕಾಲು ಭಾಗ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕಾಲಿಫ್ಲವರ್ ತೊಗೊಂಡಿದ್ದೀನಿ, ಒಂದು ಅರ್ಧ ಹಿಡಿಯಷ್ಟು. ನಮ್ಮ ಹತ್ರ ಈಸಿಯಾಗಿ ಸಿಗೋವಂಥ ತರಕಾರಿಗಳು ಏನೇನಿದೆ ಅವನ್ನೇ ಹಾಕ್ಕೊಂಡು ಮ್ಯಾಗಿ ಮಾಡ್ಕೋಬೋದು. ಇಂಥದ್ದೇ ಹಾಕಬೇಕಂತ ಏನಿಲ್ಲ. ಒಂದು ಸಲ ಕರಿಬೇವು ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೀನಿ. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ನಾಲ್ಕರಿಂದ ಐದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾಯುವಾಗ ಸ್ವಲ್ಪ ಸಾಸಿವೆ,
ಒಂದು ಸ್ಪೂನ್ ಉದ್ದಿನಬೇಳೆ,
ಒಂದು ಸ್ಪೂನ್ ಕಡಲೆಬೇಳೆ. ಈಗ ನೀವು ಇಂಗು ಬೆಳ್ಳುಳ್ಳಿ ಏನಾರ ಹಾಕ್ಕೋಬೋದು. ನಾನು ಇದಕ್ಕೆ ಇಂಗು ಹಾಕ್ತಾಯಿಲ್ಲ, ಹಾಕಲ್ಲ ನಾನು ಮ್ಯಾಗಿಗೆ ಇಂಗು. ಈಗ ಹಸಿಮೆಣಸು, ಕರಿಬೇವು ಹಾಕ್ಕೊಂಬಿಡೋಣ. ಈರುಳ್ಳಿ ಹಾಕುತ್ತಾ ಇದ್ದೇನೆ. ಈರುಳ್ಳಿ ಬಾಡ್ತಾ ಇರುವಾಗ ಟೊಮೆಟೊ ಹಾಕ್ಕೊಂಬಿಡೋಣ. ಈಗ ಕ್ಯಾಪ್ಸಿಕಮ್ಮ ಹಾಕ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಒಂದು ಕಾಲು ಸ್ಪೂನ್ಗಿಂತ ಕಮ್ಮಿ ಹಾಕ್ಕೊಂಡಿದ್ದೀನಿ. ತರಕಾರಿಗೆ ಸ್ವಲ್ಪ ಉಪ್ಪು ಬೇಕಲ್ಲ, ಆ್ಯಕ್ಚುಲಿ ಮ್ಯಾಗಿ ಮಾಡುವಾಗ ಉಪ್ಪು ಬೇಕು ಅಂತಿಲ್ಲ, ಅದ್ರ ಮಸಾಲೆಯಲ್ಲಿ ಉಪ್ಪಿರುತ್ತೆ. ಈಗ ಉರಿ ಸಣ್ಣ ಮಾಡಿ ಬಿಟ್ಬಿಡೋಣ ಟೊಮೆಟೊ ಬೇಯೋಕ್ಕೆ. ಟೊಮೆಟೊ ಬಾಡ್ತಾ ಇದೆ. ಈಗ ಕತ್ತರಿಸಿಟ್ಕೊಂಡ ಒಂದೊಂದೇ ತರಕಾರಿನ ಹಾಕ್ಕೊಳ್ಳೋಣ.
ಈಗ ತರಕಾರಿಗಳು ಬೇಯಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಳ್ಳೋಣ. ಇಲ್ಲೊಂದು ಮೂರು ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ ನಾನು. ದೊಡ್ಡ ಕಪ್ಪಲ್ಲಿ ಮೂರು ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಉರಿ ಜಾಸ್ತಿ ಮಾಡಿ ಕುದಿಯಕ್ಕೆ ಬಿಟ್ಬಿಡೋಣ. ತರಕಾರಿಗಳು ಒಂದು ಮುಕ್ಕಾಲು ವಾಸಿ ಬೇಯುವಾಗ ಮ್ಯಾಗಿ ಸ್ಲೈಸಸ್ ಹಾಕ್ಕೊಂಡ್ಬಿಡ್ಬೇಕು. ತರಕಾರಿ ಬೆಂದಿದೆಯಾ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ತರಕಾರಿಗಳು ಬೆಂದಿದೆ. ಈಗ ಮ್ಯಾಗಿ ಹಾಕ್ಕೊಂಡ್ಬಿಡೋಣ. ಇಲ್ಲಿ ಟಾಪ್ ರಾಮನ್ ಮ್ಯಾಗಿ ತೊಗೊಂಡಿದ್ದೀನಿ. ಇದರಲ್ಲಿ ಎರಡು ಸ್ಲೈಸ್ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಎರಡು ಸ್ಲೈಸ್ ತೊಗೊಂಡಿದ್ದೀನಿ. ಮಸಾಲೆ ಎರಡು ಪ್ಯಾಕೆಟ್ ಬೇಕಾಗುತ್ತೆ ಮ್ಯಾಗಿ ಮಸಾಲ. ಈಗ ಕುದೀತಾ ಇರೋ ನೀರಿಗೆ ಮ್ಯಾಗಿ ಹಾಕ್ಕೊಂಬಿಡೋಣ. ಮಸಾಲೆನೂ ಈಗಲೇ ಹಾಕ್ಕೋಬೋದು. ನಿಮ್ಗೆ ಬೇಕಾದರೆ ಸ್ವಲ್ಪ ಗರಂ ಮಸಾಲೆ, ಖಾರ ಪುಡಿನೂ ಹಾಕ್ಕೋಬೋದು. ಬಟ್ ನಮಗೆ ಇದೇ ಕರೆಕ್ಟಾಗಿರುತ್ತೆ. ನೋಡಿ, ಮ್ಯಾಗಿ ಬೇಯ್ತಾ ಇದೆ. ಇನ್ನೊಂದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈಗ ಎಲ್ಲ ಬೆಂದಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಮೇಲೆ ನಾವು ಕತ್ತರಿಸಿದ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ. ಮ್ಯಾಗಿ ಸವಿಲಿಕ್ಕೆ ರೆಡಿಯಾಗಿದೆ. ಮ್ಯಾಗಿ ಮಾಡೋದು ಭಾಳ ಸುಲಭ. ತರಕಾರಿ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಪ್ಲೇನಾಗಿಯೂ ಕೂಡ ಮಾಡ್ಕೋಬೋದು. ತರಕಾರಿ ಹಾಕಿದರೆ ಸ್ವಲ್ಪ ಒದಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಚೀಸ್ ಕೂಡ ಹಾಕ್ಕೋಬೋದು ನೀವು. ನನಗೆ ಚೀಸ್ ಹಾಕಿದರೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ಈ ಮ್ಯಾಗಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.